ನೀವು ಚಲನಚಿತ್ರರಂಗಕ್ಕೆ ತುಂಬ ತೊಡಗಿಸ್ಕೊಂಡಿರೋದ್ರಿಂದ ಈಗ ಒಂದು ಪ್ರಶ್ನೆ ಬರುತ್ತೆ. ಆಂಧ್ರ ಪ್ರದೇಶದಲ್ಲಿ ಇರುವಂಥ ಚಿತ್ರಮಂದಿರಗಳ ಸಂಖ್ಯೆ ಮತ್ತು ಚಿತ್ರಮಂದಿರದ ಆಸನಗಳ ಸಂಖ್ಯೆ, seats, number of seats compare ಮಾಡಿದ್ರೆ Karnataka ದಲ್ಲಿ ತುಂಬ ಕಡಿಮೆ ಇವೆ. ಆದರೆ Karnataka ಜನಸಂಖ್ಯೆ ಜಾಸ್ತಿ ಇದೆ. ಆಮೇಲೆ ಥಿಯೇಟರ್ಗಳ ಸಂಖ್ಯೆ ಕಡಿಮೆ ಆಗ್ತಾಯಿದೆ Karnataka ದಲ್ಲಿ. ಮತ್ತು ಕನ್ನಡನ ಮಾರ್ಕೆಟ್ನ ನಾವು ಹೇಗೆ ನಿರೀಕ್ಷೆ ಮಾಡ್ಬೋದು ಅಂತ?
ಇಲ್ಲ, ತುಂಬ ಕಷ್ಟ ಇದೆ. ಅದಕ್ಕೆ ನಾವು ಆ್ಯಕ್ಚುಲಿ ಅವಾಗಿಂದ ಹೇಳ್ತಾ ಇದ್ದೀವಿ. ನಮ್ಮ ಈಗ ನೋಡಿ ಎಲ್ಲ ಕಡೆ ಹಳ್ಳಿ ಹಳ್ಳಿಗಳಲ್ಲಿ ಟೆಂಟು, ದೊಡ್ಡ ದೊಡ್ಡ ಸಿನಿಮಾಗಳಿತ್ತು, ಅಲ್ಲಿ ಎಲ್ಲ ಬಿಡಿಸಿ ಬೇರೆ ಮಾಡ್ತಾರೆ. ಬಟ್ ಎಲ್ಲ ಕಡೆಗೂ ನಾವು ಹೆಂಗೆ ಇವಾಗ ಒಂದು ಮದುವೆ ಮನೆ ಹೆಂಗೆ ಇಂಪಾರ್ಟೆಂಟು, ಅಥವಾ ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡೋಕ್ಕೆ ಒಂದು ಹಾಲ್ ಕಟ್ಟಿರ್ತೀವೋ, ಒಂದೊಂದು ಸಣ್ಣ 120 150 ಸೀಟ್ ಒಂದು ಥಿಯೇಟರು ಪ್ರತಿ ಪ್ರತಿ ಡಿಸ್ಟ್ರಿಕ್ಟ್ಗೂ ಬಂದರೆ, ಪ್ರತಿ ಪ್ರತಿ ಇದಕ್ಕೂ ಬಂದರೆ, ತಾಲೂಕಿಗೂ ಬಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇಂಟಿಮೇಟ್ ಥಿಯೇಟರ್.
ಒಂದು ಅವರು ಯಾವಾಗ ನಾವು ಸಿನಿಮಾನ ಬರೀ ಏನು ಹೇಳ್ತಾರೆ ಮಾರಲ್ ಪೊಲೀಸಿಂಗ್ ಮಾಡಿ ಬ್ಯಾಡ್ ಇನ್ಫ್ಲೂಯೆನ್ಸ್ ಆಗುತ್ತೆ ಅಥವಾ ಸಿನಿಮಾಯಿಂದ ಏನೂ ಆಗಲ್ಲ ಅನ್ನೋದು ಬಿಟ್ಬಿಟ್ಟು ಅದನ್ನು ಒಂದು culturally very important, it's very important for ಸಂಸ್ಕೃತಿ ಆಗಿ ಇರುತ್ತೆ. ಯಾಕಂದರೆ ಸಿನಿಮಾ ನನ್ನ ಪ್ರಕಾರ ಸಾಹಿತ್ಯ ಇರುತ್ತೆ, ಲಿರಿಕ್ಸ್ ಇರುತ್ತೆ, ಸಿನಿಮಾಟೋಗ್ರಫಿ, ಕಲೆ, ಎಲ್ಲ ಥರ ಕಲೆ, ಅಭಿನಯ ಇರುತ್ತೆ. ಇದನ್ನು ನಾವು ಕೆಟ್ಟದಾಗಿ ನೋಡದೆ ಒಂದು ಸಂಸ್ಕೃತಿಯಾಗಿ ಬೆಳೆಸಿದ್ರೆ ಖಂಡಿತ ಬೆಟರ್ ಆಗುತ್ತೆ ಅನಿಸುತ್ತೆ. That is what important. ನಮ್ಮ Karnataka ದಲ್ಲಿ ಇದಾಗಬೇಕು, ಥಿಯೇಟ್ರ್ ಎಲ್ಲ ಕಡೆ ಆಗಬೇಕು. ಇಲ್ಲಿ ರೇಟ್ಗಳು ನಿಮಗೆ ಗೊತ್ತಿರಂಗೆ ಒಂದು ಮಧ್ಯಮ ವಸ್ತರು ಸಿನಿಮಾಗೆ ಹೋದರೆ 1000 ರೂಪಾಯಿ, 2500 ರೂಪಾಯಿ ಮಿನಿಮಮ್. ಎಲ್ರಿಗೂ ಆಗಲ್ಲ ಅದು. It's become like a treat, ಯಾವತ್ತಾರ ಒಂದ್ಸತಿ ಹೋಗೋಣಪ್ಪ ಅಂತ. ಅದಕ್ಕೆ ಆಮೇಲೆ ನಮ್ಮ Kannada Cinema ಆ ಒಂದು ಇವಾಗ ಬಾಹುಬಲಿ ಮಾಡಿದ್ರೆ ಥಿಯೇಟ್ರಲ್ಲೇ ನೋಡಬೇಕು ಅನಿಸ್ತು, ಅಷ್ಟು ಖರ್ಚು ಮಾಡಿರ್ತಾರೆ. ಆ ಥರದ್ದು ನಮ್ಮದು ವಿತ್ ಸಬ್ಜೆಕ್ಟ್ಸ್ ಆಗಲಿ, ವಿತ್ ವಿಜುವಲ್ ಅಪೀಲ್ ಆಗಲಿ ಆಗಬೇಕು. ಸೊ ಆಗ್ತಾಯಿದೆ, ಅಲ್ಲಿ ಇಲ್ಲೇ ಆಗ್ತಾಯಿದೆ. ಹೋಪ್ಫುಲಿ will ಮುಟ್ತೀವಿ ನಾವು ಒಂದು ಸ್ಟೇಜಿಗೆ, ನೋಡೋಣ.
IT BT ದುಡ್ಡು ಜನ ಜಾಸ್ತಿ ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿ ರೇಟ್ಗಳೆಲ್ಲ ಜಾಸ್ತಿ ಇಟ್ಬಿಟ್ಟಿದ್ದಾರೆ ಅಂತ. BMTC ಬಸ್ಗೂ ಜಾಸ್ತಿ ಇದೆ, KSRTC ಬಸ್ಗಳಿಗೂ ಜಾಸ್ತಿ ಇದೆ. ಊಟ ತಿಂಡಿ ಯಾವುದೇ ವೆಚ್ಚಗಳನ್ನು ನೋಡಿದ್ರು Karnataka ದ ಮಟ್ಟಿಗೆ ನೀವು ಹೇಳಿದಾಗೆ ಜಾಸ್ತಿ ಇದೆ. ಇದು ಚಲನಚಿತ್ರಗಳಿಗೆ ಸಂಬಂಧಪಟ್ಟಿದ್ದಾಗೆ.
ಅಲ್ಲ ಅಲ್ಲ, IT BT ಒಂದು ಫ್ಯೂ ಪರ್ಸೆಂಟ್ ಅಷ್ಟೇ. ಮಿಕ್ಕಿದ ಜನ ಎಲ್ಲ ಬೇರೆ ಕೆಲಸಗಳಲ್ಲಿ ಇದಾರಲ್ಲ, ಅವ್ರೇನು ಮಾಡ್ತಾರೆ?
ಬಟ್ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ
ಆಮೇಲೆ IT BT ಅವರು ನಾವು ಅಂದ್ಕೊಂಡಷ್ಟು ಎಲ್ಲರೂ ದುಡ್ಡು ಲಕ್ಷಗಟ್ಟಲೆ ಏನು ಬರುತ್ತೆ ಅಂತಿಲ್ಲ, ಅವ್ರದ್ದು ಕಷ್ಟಗಳಿದೆ, ಅವ್ರಿಗೂ ಚಾಲೆಂಜಸ್ ಇದೆ. In fact so many IT BT ಅವ್ರು ಬಿಟ್ಬಿಟ್ಟು ಸಿನಿಮಾ ಬಂದಿದ್ದಾರೆ. ನಿಮ್ಗೆ ಗೊತ್ತಿರೋ Kannada Cinema ಸುಮಾರು ಜನ ಮಾಡಿದ್ದಾರೆ.
ಹೌದು, ಇಂಜಿನಿಯರ್ಸ್
ಅವ್ರದಲ್ಲೂ ಕ್ರಿಯೇಟಿವಿಟಿ ಇದೆ, ಕ್ರಿಯಾಶೀಲತೆ ಇದೆ, ಮಾಡಬೇಕು ಅಂತ ಒಂದು ಹಂಬಲ ಇದೆ ಅವರಲ್ಲಿ. ಸೊ ಎಲ್ಲರನ್ನೂ ಇಟ್ಕೊಂಡು ನಾವು ಒಂದು ಒಂದು ನಮ್ಮದು ಒಗ್ಗಟ್ಟಿಲ್ಲ ನಮ್ಮಲ್ಲಿ, ಆ ಒಂದು ಒಗ್ಗಟ್ಟಿಲ್ಲ ನಮ್ಮದು. ಒಂದು we don't look at as ನಾವೆಲ್ಲ ಒಂದೇ ಅಪ್ಪ, ಒಂದು ಇದು ಸಿನಿಮಾ ಇಂಡಸ್ಟ್ರಿಗೆ ಏನೇನು ಮಾಡ್ಬೋದು ಅಂತ ನೋಡಲ್ಲ, ಒಬ್ಬೊಬ್ಬರದ್ದು ಒಂದೊಂದು ಪೈಪೋಟಿನಲ್ಲಿ ಇರ್ತೀವಿ ಹೊರ್ತು ಆ ಥರದ್ದು ಒಗ್ಗಟ್ಟು ಬರೋದು ಅದೇ ಮತ್ತೆ ಇನ್ನೊಂದು ಒನ್ ಮೋರ್ ಚಾಲೆಂಜ್.
ನಿಜ. ಈ ಸಂದರ್ಭದಲ್ಲಿ ನಿರ್ಮಾಪಕರ ವಲಯ, ನಿರ್ದೇಶಕರು, ತಂತ್ರಜ್ಞರು, ಕಲಾವಿದರು ಇವರೆಲ್ಲ ಸೇರಿಕೊಂಡು ನಮ್ಮ ಪ್ರತಿ ತಾಲೂಕು ಲೆವೆಲಲ್ಲಿ, ಒಂದು ಹೋಬಳಿ ಲೆವೆಲಲ್ಲಿ ನೀವು ಹೇಳಿದಾಗೆ 100ರಿಂದ 120 ಸೀಟ್ಗಳ ಒಂದು ಸಣ್ಣ ಚಿತ್ರಮಂದಿರಗಳನ್ನ ಕಟ್ಟಿ ಅಂತ ಸರ್ಕಾರಕ್ಕೆ ಯಾಕೆ ಬೇಡಿಕೆ ತರಬಾರ್ದು?
ಇಲ್ಲ, ಅದೇನಾಗುತ್ತೆ ಸರ್ಕಾರಕ್ಕೆ ಅದು ತರ್ಬೋದು, ಬಟ್ ಸಿನಿಮಾ ಇಲ್ಲಿ ಕೊಡ್ತಾರೆ ಸಬ್ಸಿಡಿ. ನೀವು ಆ್ಯಕ್ಚುಲಿ ಕೇರಳಲ್ಲಿ ನೋಡಿ, ಮಹಿಳೆಯವರು ಡೈರೆಕ್ಟ್ ಮಾಡಿ ಒಳ್ಳೆ ಸಿನಿಮಾ ಮಾಡಿದ್ರೆ 1 ಕೋಟಿ ಕೊಡ್ತಾರೆ. ಇಲ್ಲಿ ನಾವು ಮಹಿಳೆ ಅಂತ ಕೇಳೋಕ್ಕೆ ಯಾವುದಕ್ಕೂ ಇಷ್ಟ ಆಗಲ್ಲ. ನಾನು ಯಾವುದೇ ಒಂದು ಸಿನಿಮಾ ಮಾಡಿದಾಗ ನಾನು ಮಹಿಳೆ, ನಮಗೆ ನಾವೇನು ಇಲ್ಲಿ ಅಂಗವಿಕಲರಲ್ಲ, <laughs> it's not handicapped to be ಅದೇ ಜನರ ಅದೇ.
ಮನೋವೈಕಲ್ಯತೆ, ಜನರಲ್ ಮನೋವೈಕಲ್ಯತೆ, Right.
So that should be there. But ನೀವು ಹೇಳೋದು ಒಂದು ಇಂಪಾರ್ಟೆಂಟು. ಬಟ್ ಎಲ್ಲರೂ ನೋಡಿ, cinema is an independent what you call effort. It might be a team, but ಕೊನೆಗೆ ಪ್ರೊಡ್ಯೂಸರ್ ಅಂತ ಹಾಕಿರೋರು ಒಬ್ಬರೋ ಇಬ್ಬರು ಹಾಕಿರ್ತಾರೆ. ಅವ್ರು ಇಷ್ಟು ಲಕ್ಷ ಖರ್ಚು ಮಾಡಿ ಆ ಒಂದು ಹೆಂಗೋ ಒಂದು ಬರಬೇಕು, ಒಂದು ಕ್ವಾಲಿಟಿ ಸಿನಿಮಾ ಅಂತ ಆಗಲಿ, ಸದಭಿರುಚಿ ಸಿನಿಮಾ ಅಂತ ಒಂದು ಕೊಡಲಿ ಗೌರ್ಮೆಂಟ್ ಅಂತ ಇರುತ್ತೆ, ಅದಕ್ಕೆ ಸಬ್ಸಿಡಿ ಕೊಡೋದು. ಅದನ್ನು ಇದನ್ನು ಮಿಕ್ಸ್ ಮಾಡೋದಕ್ಕಿಂತ ಇಲ್ಲಿ ಸಬ್ಸಿಡಿಗೆ ಒಂದಿಷ್ಟು ದೊಡ್ಡ ಪೈಪೋಟಿ ನಡೀತಾ ಇರುತ್ತೆ. ನಿಮ್ಗೆ ಗೊತ್ತಿರೋ ಪ್ರತಿ ವರ್ಷ ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ಅದನ್ನೇನೋ ಒಂದು ಪರಿಹಾರ ಮಾಡಿ, ಒಂದು ಪ್ರಾಬ್ಲಮ್ ನೀಟಾಗಿ ಸಾಲ್ವ್ ಮಾಡಿ, ಇಷ್ಟಕ್ಕೆ ಇಷ್ಟು ಕೊಡ್ತೀವಿ ಅದನ್ನೊಂದು ಬ್ಲಾಕ್ ವೈಸ್ ಮಾಡಿ. ಇವಾಗ ಸಾಹಿತ್ಯ ಬೇಸ್ದಂದರೆ ಕೊಡ್ತಾರೆ 15 ಲಕ್ಷ, ಮಕ್ಕಳಂದರೆ 20-25 ಲಕ್ಷ, ಬೇರೆದಂದರೆ 10 ಲಕ್ಷ ಅಂತ ಕೊಡ್ತಾರೆ. ಅದನ್ನೆಲ್ಲ ಒಂದೇನೋ ಬೇರೆ ರೀತಿಲಿ ಒಂದು ಕೂತ್ಕೊಂಡು ಇವಾಗ ಸುಮಾರು ನಿರ್ಮಾಪಕ ಕೂತ್ಕೊಂಡು ಮಾತಾಡಬೇಕು. ಒಬ್ಬೊಬ್ರು ದೊಡ್ಡ ದೊಡ್ಡ ನಿರ್ಮಾಪಕರು ಅಂತಾರೆ, ನಮಗೆಲ್ಲ ಅದು ನಾವು ಕಳ್ಸೋದೇ ಇಲ್ಲ ಮೇಡಮ್, ನಮ್ಗೆ ಬೇಡ ಬೇಡ ಅದು, for them it's not important. But ಕಷ್ಟಪಟ್ಟು ಒಂದಿಷ್ಟು ಜನ ಹಾಕಿರ್ತಾರೆ. ನನಗೆ ಗೊತ್ತಿರೋಂಗೆ ಒಬ್ಬೊಬ್ರು ಬಂದಿದ್ದಾರೆ, ನನಗೇ ಬಂದಿದ್ದಾರೆ, ಮೇಡಮ್ ನಮ್ದೊಂದು ಮನೆ ಇದೆ, ಮಾರ್ಬಿಟ್ಟು ಸಿನಿಮಾ ಮಾಡ್ತೀವಿ ಮಾಡಿ ಅಂತ. ನಾನು ಮಾಡಬೇಡಿ ಅಂತ. ನಾನು ಮಾಡ್ಬೋದಿತ್ತು, ನನಗೇನಾಗಬೇಕು ಅವ್ರ ಮನೆಯಲ್ಲಿ ಇಲ್ಲ ಇಲ್ಲ ಬೇಡ, ನೀವು ಅದೇ ನೀವು ಹೆಚ್ಚಿಗೆ ದುಡ್ಡು ಬಂದು ನಿಮ್ಗೆಲ್ಲೋ ಒಂದು ಕಡೆ ಒಂದು ಸಣ್ಣದ್ರಲ್ಲಿ ಸಿನಿಮಾ ಮಾಡೋಕ್ಕಂದ್ರೆ ಬನ್ನಿ, ಈರ ಬೀರ ಮನೆ ಮಾಡಿ ಅಪ್ಪ ಅಮ್ಮನ ಆರಾಡಲ್ಲಿ ಹಾಕಿ ನೀವು ಸಿನಿಮಾ ಮಾಡಬೇಡಿ, ಯಾರ್ದು ಉದ್ಧಾರ ಆಗಲ್ಲ.
ಸೇಫರ್ ಝೋನಲ್ಲಿದ್ದು
So that is a very conscious decision we take as a human being. So ಈ ಥರದ್ರಲ್ಲಿ ನೀವು 100 ಥಿಯೇಟ್ರ್ ಮಾಡೋಕ್ಕೇನು ಕಷ್ಟ ಇಲ್ಲ ಈಗಲ್ಲ, ಸರ್ಕಾರ ದುಡ್ಡು ಬಂದಾಗ ಅಥವಾ ಬೇರೆ ಹಾಕ್ಕೊಂಡು ಮಾಡಲಿ, ಆ ಸಬ್ಸಿಡಿದು ಬೇರೆ ಥರ ಮಾಡಲಿ.
ಸಬ್ಸಿಡಿನ ಈಗ ಈ ಥರ ನಾವು ಮಾತಾಡ್ಬೋದಂತ. ಚಿತ್ರಮಂದಿರಗಳಿಗೆ ಏನೇನು ಟ್ಯಾಕ್ಸ್ಗಳಿದೆಯೋ, ವೆಲ್ತ್ ಟ್ಯಾಕ್ಸು ಅದು ಇದು ಏನೇನು ಅದನ್ನು ಸ್ವಲ್ಪ
ಇಲ್ಲ, I don't want to get into that because ನನ್ನ ಪ್ರಕಾರ ಅದು that is a different ball game. ನೀವು ಥಿಯೇಟ್ರ್ ಮಾಲೀಕರನ್ನ ಮೀಟ್ ಮಾಡಿ, ಈಗ ಅವ್ರ ಸಂಕಷ್ಟನೇ ಬೇರೆ ಇರುತ್ತೆ, ಅವ್ರ ಕಷ್ಟನೇ ಬೇರೆ ಇರುತ್ತೆ.
ಹೌದು,
ಮೇಡಮ್ ನಮ್ಗೆ ಟಿಕೆಟಿಂದ ದುಡ್ಡೇ ಬರಲ್ಲ, ಪಾಪ್ಕಾರ್ನ್ ಅದು ಮಾರಿದ ದುಡ್ಡು ಬರೋದು ನಮಗೆ ಅಂತಾರೆ. ಗೋಪಾಲನ್ ಮಾಲ್ನವ್ರು ನಮ್ಗೆ ಓನರ್ ಹೇಳಿದ್ದಾರೆ. ಸೊ ಈ ಥರದ್ದು ಅವ್ರ ಮೇಂಟೆನೆನ್ಸ್ ಇರುತ್ತೆ ಪಾಪ. ಮೇಂಟೆನೆನ್ಸ್ ಇಲ್ಲ ಅಂದರೆ ನಮ್ಮ upper middle class, so called middle class, upper class ಹೋಗ್ತಾ ಇರೋರು ಚೆನ್ನಾಗಿಲ್ಲಪ್ಪ ಥಿಯೇಟ್ರ್ ಅಂತ ಹೋಗಲ್ಲ.
ಎಸ್,
ಆಮೇಲೆ ನಾವು ಮೊದಲೇ ಹೆಂಗೆ ನಮ್ಮ ನನಗೆ ನೆನಪಿದೆ, ಪ್ರೀತಿ ಪ್ರೇಮ ಪ್ರಣಯ ಕಲ್ಪನಾ ಅಲ್ಲಿ ಮಾಡಿದಾಗ ದೊಡ್ಡ ಥಿಯೇಟ್ರು ಮೆಜೆಸ್ಟಿಕಲ್ ಕಲ್ಪನಾ ಥಿಯೇಟ್ರ್ ಅಂದರೆ ಫೇಮಸ್ಸು. ನನಗೆ ಬೈದಿದ್ರು. ಆಮೇಲೆ ಕಲ್ಪನಾ ಅಲ್ಲ, ಇದು ಪುಟ್ಟಣ್ಣ ಜಯನಗರಲ್ಲೂ ಇತ್ತು, ಅದು ಜಯನಗರ್ ಫೋರ್ತ್ ಬ್ಲಾಕಲ್ಲಿತ್ತು.
ಜೈನರ್ ಫೋರ್ತ್ ಬ್ಲಾಕಲ್ಲಿ.
ಅಲ್ಲಿ ಇಲಿಗಳೆಲ್ಲ ಓಡಾಡೋದು.
ಸಿ ಹೇಳೋದು ನೀವೇನ್ರಿ ಇಂಥ ಒಳ್ಳೆ ಸಿನಿಮಾ ಅಲ್ಲಿ ಹಾಕ್ಬಿಟ್ಟಿದ್ರಿ, ಏನ್ರಿ ಮಾಡೋದು ನಮ್ಗೆ cinema theatre? So it's different. ನಾನು ಅಲ್ಲಿ ಕಮೆಂಟ್ ಮಾಡೋದು ಅದ್ರ ಬಗ್ಗೆ ಸರಿ ಹೋಗಲ್ಲ, ಯಾಕಂದರೆ ಅವ್ರದ್ದೇ ಕಷ್ಟಗಳು ಬೇರೆ ಇದೆ, ನಮ್ಮ ನಿರ್ಮಾಪಕರದೇ ಬೇರೆ ಇದೆ, ನಿರ್ದೇಶಕರದೇ ಬೇರೆ ಇದೆ, ಆಮೇಲೆ ಡಿಸ್ಟ್ರಿಬ್ಯೂಟರ್ದೇ ಬೇರೆ ಇದೆ. ಸೊ ಈ ಥರದ್ದು I <laughs> am not an expert in
ಅಲ್ಲ, ನನಗೆ ತೋಚಿದ್ದನ್ನು ಹೇಳ್ತೀನಿ. ಒಂದು ಪ್ರಧಾನಮಂತ್ರಿ ವಸತಿ ಆವಾಸ್ ಯೋಜನೆ ಅಂತಿದೆ. ಅದರಲ್ಲಿ ನೀವು ಮನೆ ಕಟ್ತಾ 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 ಒಂದು ಯಾವುದೋ ಒಂದು ಪ್ರಮಾಣದಲ್ಲಿ ಕಟ್ತೀರಿ, ಒಂದಷ್ಟು ಲಕ್ಷಗಳು ಖರ್ಚಾಗುತ್ತೆ. ಅದಕ್ಕೆ ಬ್ಯಾಂಕ್ ಲೋನ್ ತೊಗೊಂಡಿರ್ತೀರಿ. ಆವಾಗ ಸಬ್ಸಿಡಿನ ನೇರವಾಗಿ ಕೇಂದ್ರ ಸರ್ಕಾರದಿಂದ ಬ್ಯಾಂಕಿಗೆ ಬರುತ್ತೆ. ಆ ರೀತಿ ಸಬ್ಸಿಡಿನ ಈ ಚಿತ್ರಗಳು ಚೆನ್ನಾಗಿ ಓಡಬೇಕು.
ಇಲ್ಲ, because ನೀವು ಅನ್ನೋವಾಗ ಹಂಗಂದರೆ ಚಾಲೆಂಜ್ ಏನಾಗುತ್ತೆ, ಪ್ರತಿಯೊಂದು ಸಿನಿಮಾ ರಿಲೀಸ್ ಆಗಿರಬೇಕು ಅಂತ ಆಗುತ್ತೆ.
Yes madam.
How can it be? Some cinema can't. ನೀವು ಪೈಪೋಟಿ ಜಗಳ ನೋಡಿ, ಈಗ ಓಪನ್ ಅಪ್ ಆದಮೇಲೆ ಥಿಯೇಟ್ರ್ಗಳು ಬಂದ ಮೇಲೆ, ದೊಡ್ಡ ದೊಡ್ಡ ಸಿನಿಮಾ ಬಂದಮೇಲೆ ಸಣ್ಣ ತುಂಬ ಆನೆಸ್ಟಾಗಿ ಮಾಡಿರೋವಂಥ ಸಿನಿಮಾಗೆ ಥಿಯೇಟ್ರೇ ಕೊಡಲ್ಲ.
ಓಕೆ, ರೈಟ್, ಹೌದು, ಹಾಂ, ಎಸ್,
ಅವಾಗ ಏನು ಮಾಡ್ತೀರಾ? ಸೊ ಅವನದು ಸಿನಿಮಾ ಅಲ್ವಾ, ಅಥವಾ ಅವನದು ಆರ್ಟ್ ಅಲ್ವಾ, ಅವನೊಂದು ಕಲೆ ಅಲ್ವಾ, ಒಂದು ಒಳ್ಳೆ ಸಿನಿಮಾ ಅಲ್ವಾ, ಅದೆಲ್ಲ ಪ್ರಶ್ನೆ ಬರುತ್ತೆ. ಸೊ that's not it. ರಿಲೀಸೇ ಮಾಡಬೇಕು ಅಂತಲ್ಲ. ನಾನು ಹೇಳ್ದಂಗೆ ಸಿನಿಮಾ ಅವ್ರು ಬೇರೆ ಎಲ್ಲಿ ರಿಲೀಸ್ ಮಾಡಿರ್ಬೋದು, ಬೇರೆ ಅವರು ಪ್ರೈವೇಟ್ ಶೋಸ್ ಹಾಕಿರ್ಬೋದು.
Okay, fine.
So you can't, it's very complicated issue ಇದು. ನಾವೊಂದು ಎಲ್ಲದಕ್ಕೂ ಒಂದು ಇದೇ ರೂಲ್ ಅಂತ ಮಾಡೋಕ್ಕೆ ಆರ್ಟ್ ಅಲ್ವಾ ಅದು. ನಾವು ಇದು not A ಫ್ಯಾಕ್ಟ್ರಿಲಿ ಹಾಕ್ಬಿಟ್ಟು 10 ಪೆನ್ಸಿಲ್ ಹಾಕ್ತೀವಿ, 10 ಇದು ಬರಬೇಕು ಆಚೆ ಅಂತಲ್ಲ. It's a different ball game. So it's difficult to comment.
Right. ನಮಗೆ ಚಲನಚಿತ್ರಗಳ ಅಳಿವಿನ ಬಗ್ಗೆ ಒಂದಷ್ಟು ಕಾಳಜಿ ಇರೋದ್ರಿಂದ ಪ್ರಶ್ನೆಗಳು ಬರುತ್ತೆ. ನಾನು ಆಗಲೇ ನಿಮಗೆ ಮಾತಾಡ್ತಾ ಒಂದಷ್ಟು ಎರಡು ಪ್ರಶ್ನೆಗಳು ಕೇಳಿದೆ. ಯಾರು ಹೊಣೆಗಾರರು ಅನ್ನೋದು, ಪ್ರೇಕ್ಷಕರ, ನಿರ್ಮಾಣ ಮಾಡೋರ ಅಂತ. ಯಾಕೆ ಕೇಳ್ತಿದ್ದೀನಿ ಅಂದರೆ, ನೀವು ಯಾವುದೋ ಒಳ್ಳೆ ಸಿನಿಮಾ ಮಾಡೋಕ್ಕೆ ಹೋಗ್ಬಿಡ್ತೀರಿ, ಆರ್ಟ್ ಫಿಲ್ಮ್ ಅಂತ ಬ್ರ್ಯಾಂಡ್ ಮಾಡಿಬಿಡ್ತೀವಿ. ನೀವು ಬೇರೆ ಏನೂ ಹೇಳೋಕ್ಕೆ ಹೋಗಿರಲ್ಲ, ತುಂಬ ಖುಷಿ ಕೊಡ್ತೀವಿ ಅಂತ ಏನೋ ಮಾಡೋಕ್ಕೆ ಹೋಗ್ತೀರಿ, ಕಮರ್ಷಿಯಲ್ ಫಿಲ್ಮ್ ಅಂತ ಬ್ರ್ಯಾಂಡ್ ಮಾಡಿಬಿಡ್ತೀವಿ. ಇದೆರಡೂ ಅಲ್ಲಪ್ಪ, ನಂದೇ ಒಂದು ದಾರಿ ಇದೆ, ನಾನು ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀನಿ, ಕ್ಲಾಸು ಮಾಸು ಎರಡೂ ಬೇಕು ನನಗೆ, ನಂದೊಂದು ಬ್ರಿಡ್ಜ್ ಸಿನಿಮಾ ಅಂತ ಒಂದಷ್ಟು ಜನ ಮಾಡ್ತೀರಿ.
ಸಿ, ನನ್ನ ಪ್ರಕಾರ ಪ್ರತಿಯೊಂದು ಪುಸ್ತಕಕ್ಕೂ ಒಂದು ಕ್ಲಾಸಿಕ್ ಆಗ್ಬೋದು, ಸಾಹಿತ್ಯ ಬೇಸ್ಡ್ ಆಗ್ಬೋದು, ಅಥವಾ ಒಂದು ಫನ್ ಯಾವುದೋ ಒಂದು ಪತ್ತೆದಾರಿ ಕತೆ ನಾವೆಲ್ ಆಗ್ಬೋದು, ಅಥವಾ ಇನ್ಯಾವುದೋ ಒಂದು ರೊಮ್ಯಾನ್ಸ್ ನಾವೆಲ್ ಆಗ್ಬೋದು. ಒಂದು ಅವ್ರದ್ದೇ ಒಂದು ಆಡಿಯನ್ಸ್ ಇದೆ, ಓದೋರಿದ್ದಾರೆ. ಒಂದು ಗ್ರೂಪಲ್ಲಿ ಒಂದು ವಯಸ್ಸಿಗೆ ಬಂದಾಗ ಮಿಲ್ಸ್ ಅಂಡ್ ಬೂನ್ ಥರ ಆಗಲಿ, ಒಂದು ಪ್ರೀತಿ ಪ್ರೇಮ ಥರದ್ದಾಗಲಿ ಓದ್ತಾ ಇರ್ತಾರೆ. ಇನ್ನೊಂದು ಗ್ರೂಪಲ್ಲಿ ಬೇರೆ ಥರ ಮಾಡ್ತಾರೆ, ಅಥವಾ ಇನ್ನೊಂದು ಒಂದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಅಥವಾ ಒಂದು ಇರೋ ಜಾಗ ಇರುವಂಥ ಜಾಗ ಆಗಲಿ. ಸಿ, ನಮ್ಮ ಭಾರತದಲ್ಲಿ ಏನಾಗಿದೆ ಅಂದರೆ ಕಮರ್ಷಿಯಲ್ ಸಿನಿಮಾ ಅಂತ ಹೆಸರು ಬಂದಿದ್ದೇ ನಮ್ಮದು ಇಡೀ ನಾಟಕ ಇದರಿಂದ ಬ್ಯಾಕ್ಗ್ರೌಂಡಿಂದ ಇಡೀ ರಾತ್ರಿ ನಾಟಕ ನಡೆಯೋದು, ಹಾಡಿರೋದು, ಡ್ಯಾನ್ಸ್ ನಡೆಯೋದು. ಅದರಿಂದ ನಮ್ಮ ಸಿನಿಮಾ ಕೂಡ ನೀವು ಹಾಲಿವುಡ್ ಸಿನಿಮಾ ನೋಡಿದ್ರೆ unless it's called a musical, there is no song and dance. So ನಮ್ಮ ಕಲ್ಚರ್ ಇಂಡಿಯನ್ ಸಿನಿಮಾನೇ ಬೇರೆ ಥರ, ಸಾಂಗ್ ಇರಬೇಕು, ಫೈಟ್ ಇರಬೇಕು, ಎಲ್ಲ ಥರ ಉಪ್ಪಿನಕಾಯಿಗೆ ಹಾಕಿದಂಗೆ ಇರುತ್ತೆ. But doesn't mean there no audience for a film say like Deviri or like Dweepa or like P. Seshadri ಮಾಡುವಂಥ ಸಿನಿಮಾ ಆಗಲಿ, ಯಾರಾಗಲಿ ಆಡಿಯನ್ಸ್ ಇಲ್ಲ ಅಂತಲ್ಲ. ನನ್ನ ಪ್ರಕಾರ ಬಿಗ್ಗೆಸ್ಟ್ ಡ್ರಾಬ್ಯಾಕ್ ನಾವು ಮಾಡೋದು, ನಾವು ಸಿನಿಮಾ ಅಂತ ಈಗ ಮಾಡಿದಾಗ ಇವಾಗ ಏನೋ 60, 1 ಲಕ್ಷ, 1 ಕೋಟಿ ಏನೋ ಅಂದ್ಕೊಳ್ಳಿ, ಇಷ್ಟು ಬಜೆಟ್ ಅಂತ ಸಿನಿಮಾ ಮಾಡ್ಬಿಡ್ತೀವಿ. ಪಬ್ಲಿಸಿಟಿ ಮಾಡೋಕ್ಕೆ ಕಮರ್ಷಿಯಲ್ ಅವರು ಯೋಚನೆ ಮಾಡಿ ಇಷ್ಟು ಬಜೆಟ್ ಇಟ್ಟಿರ್ತಾರೆ. ಇವಾಗ ಯಾರೋ ದೊಡ್ಡ ಪ್ರೊಡ್ಯೂಸರ್ ತಗೊಳ್ಳಿ ನೀವು, Darshan ಸಿನಿಮಾ ಆಗಲಿ ಯಾರ್ದಾರಾಗಲಿ, ಅವರು ಪೋಸ್ಟರ್ ಆಗಲಿ ಇದಾಗಲಿ ಅದಾಗಲಿ, ಅದು ಇಲ್ದಿದ್ರೂ ಅವ್ರು ಓಡುತ್ತೆ, ಅದು ಬೇರೆ ವಿಷಯ. ಅಂದ್ರೂ ಅವ್ರ ಪಬ್ಲಿಸಿಟಿಗೆ ಇವತ್ತು ಬರ್ತಾ ಇದೆ ಅಂತ TV ಒಂದಿಷ್ಟು ಪ್ರೋಗ್ರಾಮ್ಸು ಎಲ್ಲದೂ ಮಾಡ್ತಾರೆ, ಅದು ಜನಕ್ಕೆ ಗೊತ್ತಾಗುತ್ತೆ. ನಮ್ಮದ್ರಲ್ಲಿ ಏನಾಗುತ್ತೆ, ಸ್ವಲ್ಪ ಸೀರಿಯಸ್ ಸಿನಿಮಾ ಅನ್ನೋದು ನಮ್ಮದು, ನಾನು ಆ ಬ್ರ್ಯಾಕೆಟ್ ಅಂದ್ಕೊಂಡಿದ್ದೀನಿ, ನಮಗೆ ಅಷ್ಟೊತ್ತಿಗೆ ದುಡ್ಡು ಮುಗ್ದೋಗಿರುತ್ತೆ. ಯಾರಿಗೂ ನಾವು ಸಿನಿಮಾ ಬರ್ತಾ ಜೋರಾಗಿ ಎಲ್ಲರಿಗೂ ಹೇಳಬೇಕಾಗತ್ತೆ, ವೈಡಾಗಿ, not just in your circle. ನಮ್ಮದು ಒಂದು 1000 ಜನ ಅವ್ರಿಗೆ ಹೇಳ್ಬಿಡ್ಬೋದು ವೈಡಾಗಿ. ಯಾಕಂದರೆ ಎಷ್ಟೊಂದು ಜನ ಲೆಕ್ಚರರ್ಸ್ ಇರ್ತಾರೆ, ಎಷ್ಟೊಂದು ಜನ ಅಭಿರುಚಿ ಸದಭಿರುಚಿ ಇರೋ ಸಿನಿಮಾ ನೋಡಬೇಕು ಅಂತ ಭಾಳ ಇಷ್ಟ ಆಗ್ಬಿಡುತ್ತೆ ಇವ್ರಿಗೆ. ಅವ್ರಿಗೆ ಪ್ರೀತಿ ಅವೆಲ್ಲ ಇಷ್ಟ ಇಲ್ಲ, ಏನು ರೀ ಅದು ನೋಡೋದು ಅಂತಾರೆ. ಅವ್ರನ್ನ ಕರ್ಕೊಂಬರ್ಬೇಕು ನಾವು. ಆಮೇಲೆ ಯಾವತ್ತೋ ಒಂದು ಬಂದರೆ ಆಗಲ್ಲ, ಬಂದ ಕೂಡಲೇ ಬನ್ನಿಯಪ್ಪ ನೋಡಿ ಸಿನಿಮಾ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅದನ್ನು ನಾವು ಮಾಡಬೇಕೆಲ್ಲ. ಆ ಒಂದು ಎಫರ್ಟು ಮಾಡಿದ್ರೆ it will be equally successful any serious, because there is an audience. And ಭಾರತದಲ್ಲಿ ಇವಾಗ ಚೇಂಜ್ ಆಗ್ತಾಯಿದೆ. ಇವಾಗ ಸಪೋಸ್ ಹಿಂದಿಲಿ ತಗೊಳ್ಳಿ ನೀವು, ಆಫ್ ಬೀಟ್ ಸಿನಿಮಾ ತುಂಬ ದುಡ್ಡು ಮಾಡ್ತಾಯಿದೆ. ವೆನ್ಸ್ಡೇ ಅಂತ ಒಂದು ಸಿನಿಮಾ ಬರುತ್ತೆ, ಇನ್ಯಾವುದೋ ಒಂದು ಸ್ಮಾಲ್ ಸಿನಿಮಾ, ಅದೆಲ್ಲದು ಸ್ಮಾಲ್ ಸಿನಿಮಾ ಆದರೂ ಇಡೀ ಇಂಡಿಯಾಲಿ ಓಡಿ ಬರ್ತಾಯಿದೆ ದುಡ್ಡು, ತುಂಬ ಚೆನ್ನಾಗಿ ದುಡ್ಡು ಮಾಡ್ತಾಯಿದೆ. ಅವ್ರು ಖರ್ಚು ಮಾಡಿರೋದು ಈ 10-20 ಕೋಟಿ ಇರ್ಬೋದು, 50-60 ಕೋಟಿ, that's a good commercial. It's not a commercial film, there no song, there no dance, there no fight, but it's doing well subject ಮೇಲೆ. ಸೊ ಅದನ್ನು ನಮ್ಮದ್ರಲ್ಲೂ ಆಗುತ್ತೆ. We have to make sure it reaches that audience and audience ಕರ್ಕೊಂಬಂದು ಕೂಡಿಸ್ಬೇಕು ನಾವು, ನೋಡಿ ಈ ಸಿನಿಮಾ. ಅವ್ರಿಗೆ ಆಸಕ್ತಿ ಇರುತ್ತೆ, ಬಂದಿತ್ತಂತೆ ಮೇಡಮ್ ತುಂಬ ಚೆನ್ನಾಗಿತ್ತಂತೆ ಸರ್, ಬಂದಿತ್ತಂತೆ, ನಾವು ಓದ್ವಿ ಅದ್ರ ಬಗ್ಗೆ. ನಾವು ಓದೋಕ್ಕಲ್ಲ ಸಿನಿಮಾ ಮಾಡೋದು, ಸಿನಿಮಾ ನೋಡೋಕ್ಕೆ. ಸೊ ಅದನ್ನು ಪಾಪ ಅವ್ರ ಟೈಮ್ ಇರಲ್ಲ. ಈಗ ಎಲ್ರಿಗೂ ನಿಮಗೆ ಗೊತ್ತೇ ರ್ಯಾಟ್ ರೇಸು, ಬೆಳಿಗ್ಗೆ ರಾತ್ರಿವರೆಗೂ ಇಡೀ ಜೀವನ ನಡೀತಾ ಇರ್ತದೆ, ಓಡ್ತಾ ಇರ್ತದೆ, ದುಡ್ಡಿಂದಲ್ಲಿ ಹಿಂದೆ, ಯಶಸ್ಸು ಹಿಂದೆ, ಎಲ್ಲರ ಹಿಂದೆ. ಅದರಲ್ಲಿ 1-2 ಗಂಟೆ ಸಿನಿಮಾ ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಎಲ್ಲೋ ಒಂದು ಕಡೆ ನಿಮಗೂ ಒಂದು ಆಲೋಚನೆ ಒಂದು ಹುಟ್ಟಿಸುವಂಥ ಸಿನಿಮಾ ಬನ್ನಿ, ಅದನ್ನು ರೀಚ್ ಮಾಡೋಕ್ಕೆ ನಾವು ಪಬ್ಲಿಸಿಟಿ ಮಾಡಬೇಕು. ಅವಾಗ ಎಲ್ಲ ಸಿನಿಮಾನೂ it make money, I think. So parallel cinema, bridge cinema, commercial cinema ಅಲ್ಲ, ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಎಲ್ಲದಕ್ಕೂ ಒಂದು ಆಡಿಯನ್ಸ್ ಇದ್ದಾರೆ.
ಅಲ್ವಾ? ಸೊ ನನಗೂ ನಾನು ಕಮರ್ಷಿಯಲ್ ಒಳ್ಳೆ ಸಿನಿಮಾ ಖಂಡಿತ ಎಂಜಾಯ್ ಮಾಡ್ಕೊಂಡು ನೋಡ್ತೀನಿ, ಕಾಮಿಡಿ ನೋಡ್ತೀನಿ, ಆ್ಯಕ್ಷನ್ ಅನ್ನಿಸ್ತಿ ಏನೋ, it's not nothing wrong. This different frame mind. ಒಂದ್ಸತಿ ನನಗೆ ಸೀರಿಯಸ್ ಮೂವಿ ನೋಡೋಕ್ಕಾಗಲ್ಲ, ಯಾವುದೋ ಒಂದು ಫ್ರೇಮಲ್ಲಿ ಇರ್ತೀವಿ, ಇಲ್ಲಪ್ಪ ಲೈಟಾಗೋದು ನೋಡೋಣ, ಬೇಡ ಆಗಲ್ಲ. ಜೀವನದಲ್ಲಿ ಏನೋ ಆಗ್ತಾ ಇರುತ್ತೆ, ಕಷ್ಟಗಳಿರುತ್ತೆ, ಚಾಲೆಂಜಸ್ ಇರುತ್ತೆ. ಈಗ ನಾವು Indian most 90% of Indian cinema is escapist. ಕಷ್ಟ ಇರುತ್ತೆ ಲೈಫಲ್ಲಿ, ಅಲ್ಲಿ ಹೋಗಿ ನಾವು ಒಳ್ಳೆ ಡ್ರೆಸ್ ಹಾಕ್ಕೊಂಡಿರ್ಬೇಕು, ಗ್ಲ್ಯಾಮರ್ ನೋಡಬೇಕು, ಹಾಡು ನೋಡಬೇಕು, ಕಾಮಿಡಿ ನೋಡಬೇಕು, ಇಲ್ಲಿಂದ ನಮ್ಮದು ಮರಿಬೇಕು.
ಮರಿಬೇಕು.
Escapist cinema 90%, in 10% is reality. So in that way have to make, how can we mix this and make a good cinema with the commercial song, everything? Why can't we get some sensibility also? Many people are achieving it, all over Hindi, Tamil, Malayalam, Hindi, ಕನ್ನಡದಲ್ಲೂ ಸುಮಾರು ಸಿನಿಮಾ ಬರ್ತಾ ಇದೆ ಇವಾಗ. ಸೊ ಆ ಥರದ್ದು ಬರುತ್ತೆ, ಬಟ್ ನಾವು ಇನ್ನೂ ಜಾಸ್ತಿ ಹೆಚ್ಚಾಗಿ ಬಂದು ಆ ಪ್ರೇಕ್ಷಕನ ಬರಂಗೆ ನೋಡಂಗೆ ಮಾಡ್ಬೇಕಷ್ಟೇ ಅನ್ಸುತ್ತೆ. ಅದೇ it's just good or bad cinema ನನ್ನ ಪ್ರಕಾರ.
Lankesh ಪತ್ರಿಕೆ ಪತ್ರಕರ್ತೆಯಾಗಿ ನೀವು ಅದನ್ನು ವಿಶ್ಲೇಷಿಸಿದ್ರಿ. ಲಂಕೇಶ್ ಅವರು ಮಹಾನ್ ಕತೆಗಾರರು. ನನ್ನಪ್ಪನ ಥರ ನಾನು ಕತೆಗಳನ್ನ ಕಟ್ಟಬೇಕಲ್ಲ ಅಂತ ಏನಾರು ಅನ್ನಿಸ್ತಿದೆಯಾ?
ಇಲ್ಲ, I think ಅವ್ರ ಕತೆ ಅವರು ಕೃತಿಗಳು ಸಾಹಿತ್ಯದ ಮೂಲಕ ಮಾಡಿದ್ರು, ನನ್ನ ಕತೆ ಸಿನಿಮಾ, ಎಲ್ರದ್ದು ಒಂದೇ ಮೀಡಿಯಮ್ ಆಗಬೇಕು ಅಂತೇನಿಲ್ಲ. ಬಟ್ ಅಫ್ಕೋರ್ಸ್ ನಾನು ಕಂಪೇರ್ ಮಾಡ್ಕೊಳಕ್ಕಲ್ಲ ಅಪ್ಪನ ಕತೆ ಅದು ನಮ್ಮ ಸಿನಿಮಾ <laughs> ಕಂಪೇರ್ ಮಾಡೋಕ್ಕಲ್ಲ, ಯಾಕಂದ್ರೆ ಅವ್ರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ. ಅಪ್ಪನೊಂದೇ ಅಲ್ಲ, ಯಾರೇ ಆಗಲಿ, ಅನಂತಮೂರ್ತಿ, ತೇಜಸ್ವಿ ಅವರೆಲ್ಲ ಒಂದು ಅವ್ರದ್ದು ಬೇರೆಯೇ ಒಂದು. ಆ್ಯಕ್ಚುಲಿ ನನ್ಗೆ ಅನ್ಸೋದು ಇವಾಗಿನ ಯುವ ಪೀಳಿಗೆಯಲ್ಲಿ ನಾನು ಮಿಸ್ ಮಾಡ್ಕೊಳ್ಳೋದು ಎಲ್ಲಿ ಬರೀತಾ ಇದ್ದಾರೆ ಕನ್ನಡ ಸಾಹಿತ್ಯ, ಯಾರು ಬರೀತಾ ಇದ್ದಾರೆ, ಅಂಥ ಕತೆಗಳು ಎಲ್ಲಿ ಬರ್ತಾ ಇದೆ, ಯಾಕೆ ಬರೀತಾ ಇಲ್ಲ ಅಂತ ಅನ್ಸುತ್ತೆ. ಬಟ್ ನಾನು ಬರೆಯೋಕ್ಕೆ ಕಷ್ಟ ಅನ್ಸುತ್ತೆ, ಯಾಕಂದ್ರೆ ನಂದು ಮಾಧ್ಯಮನೇ ಬೇರೆ, ನಂದು ಸಿನಿಮಾ ಮೂಲಕ. ಬಟ್ ಅಫ್ಕೋರ್ಸ್ ಅಪ್ಪನ ಯೋಚನೆ ಮಾಡಿದ್ರೆ ಅಪ್ಪಂದು ಕತೆಗಳು ಇನ್ನೂ ಸುಮಾರಿದೆ ನಾನು ಸಿನಿಮಾ ಮಾಡಬೇಕು ಅಂತ. ಕಲ್ಲು ಕರಗುವ ಸಮಯ ಒಂದು ಅದ್ಭುತವಾದ ಕತೆ, ಅದನ್ನು ಮಾಡೋಣ ಅಂತ ಒಂದು ಮನಸ್ಸಲ್ಲಿದೆ. ಅವಾಗವಾಗ ಮಾತಾಡ್ತಾ ಇರ್ತೀವಿ. ಒಳ್ಳೆ ನಿರ್ಮಾಪಕರು ಬಂದರೆ ಖಂಡಿತ ಮಾಡೋಕ್ಕೆ ಇಷ್ಟ ಇದೆ. ಯಾಕಂದರೆ ಅದು ಮತ್ತೆ ಇಲ್ಲಿ ಏನೇನು ಹೇಳಿದೆ, ಜಾತೀಯತೆ ಎಲ್ಲ ಇದೆ ಅದರೊಳಗೆ, ಪ್ರೀತಿ, Life Story ಇದೆ, ತುಂಬ ಚೆನ್ನಾಗಿದೆ ಆ ಕತೆ, ಚಾಲೆಂಜಿಂಗ್ ಆಗಿರುತ್ತೆ, ಅದು ಮಾಡಬೇಕು ಅಂತ. ಅದಲ್ಲದೆ ಅಪ್ಪನ ಕತೆನೇ ನೀವು ತಗೊಂಡ್ರೆ ಇವಾಗ ಅನಿಸುತ್ತೆ, ಒಂದ್ಸತಿ ಮೊನ್ನೆ ಯಾರೋ ಹಾಕಿದ್ರು ಯಾವುದೋ ಪೋಸ್ಟಲ್ಲಿ, ಶಕುಂತಲಾ ದೇವಿ ನಮ್ಮ ಕನ್ನಡದವರು, ಬೇರೆಯವರು ಹಿಂದಿ ಸಿನಿಮಾ ಮಾಡಿಟ್ರು. ಇವಾಗ ಮೊನ್ನೆ ಗೋಪಿನಾಥದ್ದು ತಮಿಳ್ ಸಿನಿಮಾ ಆಗಿದೆ. ಇಲ್ಲಿ ಎಷ್ಟೊಂದು ಜನ ಇದ್ದಾರೆ, ಇನ್ನೂ ಮಾಡ್ಬೋದಲ್ಲ ಅವ್ರ ಬಗ್ಗೆ ಅಂತ. ನಾವು ಯಾವುದೇ ನಿರ್ಮಾಪಕರ ಹತ್ರ ಹೋದಾಗ ಒಂದು ರೈಟ್ಸ್ ಇರಲಿ. ನನಗೆ ನೆನಪಿದೆ, ತೇಜಸ್ವಿ ಅವ್ರದ್ದು ಒಂದು ಕತೆ ಇಟ್ಕೊಂಡು ಒಬ್ಬರ ಹತ್ರ ನಿರ್ಮಾಪಕರು, ಸರ್ ಅವ್ರು 3 ಲಕ್ಷ ನಾವು ಕೇಳ್ತಾರೆ ಮಾಡೋಣ, ಅದೆಲ್ಲ ಬಿಡಿ ಮೇಡಮ್, ನೀವೇ ಮಾಡ್ಕೊಂಬಿಡಿ ಕತೆ. ಆ ಕತೆಗಾರರಿಗೆ ಮರ್ಯಾದೆ ಕೊಡಲ್ಲ ಇಲ್ಲಿ.
ಅದಕ್ಕೊಂದು ಇಷ್ಟು ತೂಕ ಇದೆ ಅದು ಮಾಡಿದ್ರೆ ಅಂತ ಅದು ನಮ್ಮಲ್ಲಿ ಗ್ರಹಿಸೋಕ್ಕಾಗಲ್ಲ. ಅಫ್ಕೋರ್ಸ್ ಅಪ್ಪಂದೇ ಒಂದು ಮಾಡಿದ್ರೆ ಅವ್ರ ಜನ ಒಂದು ಸಣ್ಣ ಹಳ್ಳಿಯಿಂದ ಅವರು ಕಾಲೇಜ್ ಸ್ಕೂಲ್ಗೆ ಹೋಗೋಕ್ಕೆ 8 ಕಿಲೋಮೀಟ್ರ್ ನಡ್ಕೊಂಡು ಸ್ಕೂಲ್ಗೆ ಹೋಗೋರು.
ಹ್ಞೂ
ಏನೋ ಅವ್ರದ್ದೇ ಒಂದು ಹುಳಿ ಮಾವಿನ ಮರ ಇದೆ, ಅದನ್ನು ಮಾಡಿದ್ರೆ ಅದ್ಭುತವಾಗಿ ಮಾಡ್ಬೋದು ಆ್ಯಕ್ಚುಲಿ. ಅವ್ರ ಪೊಲಿಟಿಕಲ್ ಜರ್ನಿ ಆಗ್ಬೋದು, ಅವ್ರ ರಾಜಕೀಯದ, ನಾಟಕದ್ದು, ಅವ್ರು ಎಷ್ಟು ಥರ ಇದೆ ಅಂದರೆ ತುಂಬ ವಿಷಯಗಳಿದೆ ಮಾಡೋಕ್ಕೆ. ಖಂಡಿತ ಯಾರೋ ನನಗೆ ದುಡ್ಡಿಲ್ಲ ಆ ಥರ ಬಜೆಟ್ ಹಾಕಿ ಮಾಡೋಕ್ಕೆ, ಯಾವುದೋ ಒಂದು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕರೆ ಖಂಡಿತ ಮಾಡ್ಬೋದು. It's dramatic and all over India ಥರ ಮಾಡ್ಬೋದು ಆ cinema. That's can be a wonderful film actually.
ಖಂಡಿತ ಆಗಲಿ ಮೇಡಮ್. ಯಾಕಂದರೆ ಆ ಹುಳಿ ಮಾವಿನ ಮರಕ್ಕೆ ಅಷ್ಟು ಶಕ್ತಿ ಇದೆ, ಮಹತ್ವ ಇದೆ, ಮೌಲಿಕವಾಗಿದೆ ಅದು. ಅದು ಖಂಡಿತ ಸಿನಿಮಾ ಆಗಲೇಬೇಕಾಗತ್ತೆ, ಆಗತ್ತೆ. ಮತ್ತು ಇಷ್ಟೊತ್ತು ಕವಿತಾ ಮೇಡಮ್ ಅವರು, Kavitha Lankesh ಅವ್ರನ್ನ ಬಿಟ್ಟು ನಾವು ಕವಿತಾ ಅವ್ರನ್ನ ನೋಡೋಕ್ಕೆ ಸಾಧ್ಯ ಆಗದೆ ಇರುವಂಥ ಒಂದು ಸಂದರ್ಭ. ಅವರೆಷ್ಟೇ ಸಾಧನೆ ಮಾಡಿದರೂ ಹೇಗೆ ನಮಗೆ ಲಂಕೇಶ್ ಅವ್ರ ಮೂಲಕನೇ ಕವಿತಾ ಅವರು ಕಂಡುಕೊಳ್ತಾ ಹೋಗ್ತೀವಿ ನಾವು. ಇಷ್ಟೊತ್ತು ಚಿತ್ರಗಳ ಬಗ್ಗೆ, ಅವರ ವೈಯಕ್ತಿಕ ಜೀವನದ ಬಗ್ಗೆ, ಅವರ ಅಪ್ಪ ಲಂಕೇಶ್ ಅವರ ಸಾಹಿತ್ಯದ ಬಗ್ಗೆ, ಪತ್ರಿಕೆ ಬಗ್ಗೆ, ಅವರ ಮುಂದಿನ ಕನಸುಗಳ ಬಗ್ಗೆ, ಚಲನಚಿತ್ರದ ಏನಂತಾರೆ ಇತಿಹಾಸ ಮತ್ತು ಈಗಿನ ಸ್ಥಿತಿಗತಿಗಳು, ಮುಂದೆ ಹೇಗೆ ಚಲನಚಿತ್ರಗಳು ಇರಬೇಕು, ಚಲನಚಿತ್ರಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾವ ರೀತಿ ಬದ್ಧತೆ ಇಟ್ಕೊಂಡು ಕೆಲಸ ಮಾಡಬೇಕು, ಚಿತ್ರಗಳನ್ನ ನಿರ್ಮಾಣ ಮಾಡಬೇಕು, ಪ್ರೇಕ್ಷಕ ವರ್ಗ ಯಾವ ರೀತಿ ಅದನ್ನು ಸ್ವೀಕಾರ ಮಾಡಬೇಕು ಅನ್ನೋದನ್ನು ಮನಸ್ಸಾರೆ ಹಂಚ್ಕೊಂಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ಮನಸ್ಸಾರೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಧನ್ಯವಾದಗಳು Kavitha ಅವರೇ.
Thank you, thank you Ganesh ಅವರೇ, thank you.